ನಮಸ್ಕಾರ, ಎಲ್ರಿಗೂ ಸ್ವಾಗತ. ಯಾವುದೇ ಕಂಪನಿ ಬೆಳಿಬೇಕು ಅಂದ್ರೆ ಸರಿಯಾದ ವ್ಯಕ್ತಿಗಳನ್ನ ಸರಿಯಾದ ಸಮಯಕ್ಕೆ ನೇಮಿಸ್ಕೊಳ್ಳೋದು ತುಂಬಾನೇ ಮುಖ್ಯ. ಆದ್ರೆ ಈ ಪ್ರಕ್ರಿಯೆಯೇ ಒಂದು ದೊಡ್ಡ ಗೊಂದಲವಾದ್ರೆ ಏನಾಗತ್ತೆ? ಅದು ಬೆಳವಣಿಗೆಗೆ ಅಡ್ಡಿಯಾಗತ್ತೆ ಅಲ್ವಾ? ಸೊ ಇವತ್ತು ನಾವು ಒಂದು ಅಸ್ತವ್ಯಸ್ತವಾದ ನೇಮಕಾತಿ ಪ್ರಕ್ರಿಯೆಯನ್ನ ಕಂಪನಿಯ ಬೆಳವಣಿಗೆಗೆ ಸಹಾಯ ಮಾಡುವ ಒಂದು ಆಸ್ತಿಯಾಗಿ ಹೇಗೆ ಬದಲಾಯಿಸಬಹುದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲು ಈ ಪ್ರಶ್ನೆನ ನಾವೇ ಕೇಳ್ಕೊಳ್ಳೋಣ. ನಮ್ಮ ಕಂಪನಿಯ ಬೆಳವಣಿಗೆಯ ವೇಗವನ್ನ ಈ ನೇಮಕಾತಿ ಪ್ರಕ್ರಿಯೆ ಎಲ್ಲಾದ್ರೂ ನಿಧಾನ ಮಾಡ್ತಿದ್ಯಾ? ಇದು ಒಂದು ಅಡೆತಡೆಯಾಗಿ ಪರಿಣಮಿಸ್ತ್ಯಾ? ಇದು ಕೇಳೋಕೆ ಸರಳ ಪ್ರಶ್ನೆ ಅನ್ಸಿದ್ರೂ ಬಹಳಷ್ಟು ಸಂಸ್ಥೆಗಳು ಇದೇ ಸವಾಲನ್ನ ಎದುರಿಸ್ತಿರ್ತವೆ. ನೋಡಿ, ಯಾವುದೇ ಪ್ಲಾನ್ ಇಲ್ದೆ ಅವಸರಕ್ಕೆ ಯಾರನ್ನಾದ್ರೂ ಕೆಲಸಕ್ಕೆ ಸೇರಿಸ್ಕೊಳ್ಳೋದು ಅಂದ್ರೆ ಅದು ಬರೀ ಒಂದು ಸಣ್ಣ ತಪ್ಪು ಅಂತ ಅನ್ಕೋಬಾರ್ದು. ಅದು ಒಂದು ರೀತಿ ವ್ಯವಹಾರಕ್ಕೆ ಸದ್ದಿಲ್ಲದೆ ಹೊಡೆತ ಕೊಡುತ್ತೆ. ಇದರಿಂದ ಸಮಯ ಹಾಳಾಗುತ್ತೆ, ಹಣ ವ್ಯರ್ಥವಾಗುತ್ತೆ ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಸರಿಯಾದ ಅವಕಾಶಗಳು ಕೈತಪ್ಪಿ ಹೋಗಬಹುದು. ಸರಿ, ಹಾಗಿದ್ರೆ ಮೊದಲು ಈ ಗೊಂದಲಕ್ಕೆ ನಾವು ತರಬೇಕಾದ ಬೆಲೆ ಏನು ಅನ್ನೋದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ.
ಈ ಸ್ಲೈಡ್ನಲ್ಲಿರೋ ವ್ಯತ್ಯಾಸವನ್ನ ಒಮ್ಮೆ ನೋಡಿ. ಎಡಭಾಗದಲ್ಲಿರೋದು ಪ್ರತಿಕ್ರಿಯಾತ್ಮಕ ನೇಮಕಾತಿ, ಅಂದ್ರೆ ಹುದ್ದೆ ಖಾಲಿಯಾದಾಗ ಅವಸರಕ್ಕೆ ಯಾರನ್ನಾದ್ರೂ ನೇಮಿಸ್ಕೊಳ್ಳೋದು. ಬಲಭಾಗದಲ್ಲಿರೋದು ಕಾರ್ಯತಂತ್ರದ ನೇಮಕಾತಿ, ಅಂದ್ರೆ ಕಂಪನಿಯ ಭವಿಷ್ಯದ ಗುರಿಗಳನ್ನ ಮನಸ್ಸಲ್ಲಿಟ್ಕೊಂಡು ಯಾರು ಬೇಕು, ಯಾವಾಗ ಬೇಕು ಅಂತ ಮೊದಲೇ ಪ್ಲಾನ್ ಮಾಡೋದು. ನಮ್ಮ ಗುರಿ ಇರೋದೇ ಈ ಎಡಭಾಗದಿಂದ ಬಲಭಾಗಕ್ಕೆ ಸಾಗೋದು.
ಹಾಗಾದ್ರೆ ಈ ಕಾರ್ಯತಂತ್ರದ ಅಡಿಪಾಯವನ್ನ ನಾವು ಹೇಗೆ ನಿರ್ಮಿಸೋದು? ಬನ್ನಿ ನೋಡೋಣ. ಪ್ರತಿಯೊಂದು ನೇಮಕಾತಿ ಯೋಜನೆ ಶುರುವಾಗಬೇಕಿರೋದು ಯಾಕೆ ಅನ್ನೋ ಸ್ಪಷ್ಟತೆಯಿಂದ. ಈ ಸ್ಲೈಡ್ನಲ್ಲಿರೋ ತಂಡದ ಉದ್ದೇಶ ಅನ್ನೋ ಪದ ಅದನ್ನೇ ಹೇಳುತ್ತೆ. ನಾವು ನೇಮಕಾತಿ ಯಾಕೆ ಮಾಡ್ತಿದ್ದೀವಿ? ಹೊಸ ಪ್ರಾಡಕ್ಟ್ ತಯಾರು ಮಾಡ್ಲಿಕ್ಕ, ಹೊಸ ಮಾರುಕಟ್ಟೆಗೆ ಹೋಗ್ಲಿಕ್ಕ, ಅಥವಾ ನಮ್ಮ ಕಾರ್ಯಾಚರಣೆಯನ್ನ ವಿಸ್ತರಿಸ್ಲಿಕ್ಕ? ಈ ಸ್ಪಷ್ಟತೆ ಇದ್ರೇನೆ ಮುಂದಿನ ಹೆಜ್ಜೆ ಇಡೋಕ್ ಸಾಧ್ಯ.
ಯಾಕೆ ಅನ್ನೋದು ಸ್ಪಷ್ಟವಾದ ಮೇಲೆ ನಾವು ಏನು ಅನ್ನೋದನ್ನ ಗುರುತಿಸಬೇಕು. ಈ ಟೇಬಲ್ ಅದಕ್ಕೆ ಒಂದು ಉತ್ತಮ ಸಾಧನ. ನಮ್ಮ ಗುರಿಗಳನ್ನ ತಲುಪಲು ಯಾವೆಲ್ಲ ವಿಭಾಗಗಳು ಬೆಳೆಯಬೇಕು? ಪ್ರಾಡಕ್ಟ್, ಇಂಜಿನಿಯರಿಂಗ್, ಸೇಲ್ಸ್, ಹೀಗೆ ಪ್ರತಿಯೊಂದು ವಿಭಾಗಕ್ಕೂ ಬೇಕಾದ ಹುದ್ದೆಗಳು ಯಾವುವು ಮತ್ತು ಅವುಗಳ ಆದ್ಯತೆ ಏನು ಅನ್ನೋದನ್ನ ಇಲ್ಲಿ ಪಟ್ಟಿ ಮಾಡಬೇಕು.
ಸರಿ, ಈಗ ಅಡಿಪಾಯ ಹಾಕಿದಾಗಾಯ್ತು. ಈಗ ನಮ್ಮ ಭವಿಷ್ಯದ ತಂಡಕ್ಕಾಗಿ ಒಂದು ನೀಲನಕ್ಷೆಯನ್ನ, ಅಂದ್ರೆ ಒಂದು ಬ್ಲೂ ಪ್ರಿಂಟನ್ನ ವಿನ್ಯಾಸಗೊಳಿಸೋಣ. ಯಾವುದೇ ಯೋಜನೆಯನ್ನ ಶುರು ಮಾಡುವಾಗ ಯಾವಾಗ್ಲೂ ನಾಯಕತ್ವದ ಪಾತ್ರಗಳಿಂದ ಶುರು ಮಾಡೋದು ಒಳ್ಳೇದು. ಯಾಕೆ ಗೊತ್ತಾ? ಯಾಕೆಂದ್ರೆ ಇವರೇ ತಂಡದ ಉಳಿದ ಸದಸ್ಯರನ್ನ ರೂಪಿಸೋದು. ಹಾಗಾಗಿ ನಮ್ಗೆ ಯಾವ ಸಿಎಕ್ಸ್ಒಗಳು ಬೇಕು, ಯಾವ ಸಲಹೆಗಾರರು ಬೇಕು ಮತ್ತು ನಮ್ಮ ಈಗಿನ ಲೀಡರ್ಶಿಪ್ನಲ್ಲಿ ಯಾವ ಕೊರತೆಗಳಿವೆ ಅನ್ನೋದನ್ನ ಮೊದಲು ಗುರುತಿಸಬೇಕು.
ಈಗ ಬಂತು ನೋಡಿ ನಿಜವಾದ ಆಸಕ್ತಿದಾಯಕ ವಿಷಯ. ಇದು ಕೇವಲ ಸ್ಕಿಲ್ಸ್ ಬಗ್ಗೆ ಮಾತ್ರ ಅಲ್ಲ. ಹೌದು, ಟೆಕ್ನಿಕಲ್ ಸ್ಕಿಲ್ಸ್, ಇಂಡಸ್ಟ್ರಿ ಅನುಭವ ಎಲ್ಲವೂ ಮುಖ್ಯನೇ. ಆದರೆ ನಮ್ಮ ಕಂಪನಿಯ ಸಂಸ್ಕೃತಿಗೆ ಹೊಂದಿಕೊಳ್ಳುವ ಗುಣಲಕ್ಷಣಗಳು ಅಷ್ಟೇ ಮುಖ್ಯ ಅಲ್ವಾ? ಇವೆಲ್ಲವನ್ನೂ ಮೊದಲೇ ನಿರ್ಧರಿಸೋದು ತುಂಬಾನೇ ಅಗತ್ಯ.
ಮತ್ತು ಇದು ಯಾವಾಗ ಅನ್ನೋ ಪ್ರಶ್ನೆಗೆ ಒಂದು ಅದ್ಭುತವಾದ ಉತ್ತರ ಕೊಡುತ್ತೆ.
ಒಂದು ಕಾರ್ಯತಂತ್ರದ ಯೋಜನೆ ಅಂದ್ರೆ ಎಲ್ಲರನ್ನೂ ಒಂದೇ ಸಾರಿ ನೇಮಕ ಮಾಡಿಕೊಳ್ಳೋದಲ್ಲ. ಬದಲಾಗಿ ಕಂಪನಿಯ ಬೆಳವಣಿಗೆಯ ಮೈಲಿಗಲ್ಲುಗಳಿಗೆ ತಕ್ಕಂತೆ ಹಂತ ಹಂತವಾಗಿ ನೇಮಕಾತಿಗಳನ್ನ ಮಾಡೋದು. ತಕ್ಷಣಕ್ಕೆ ಯಾರು ಬೇಕು, ಮುಂದಿನ 6 ತಿಂಗಳಲ್ಲಿ ಯಾರು ಬೇಕು ಮತ್ತು 1 ವರ್ಷದ ನಂತರ ಯಾರು ಬೇಕು, ಹೀಗೆ ಯೋಜನೆ ರೂಪಿಸ್ಬೋದು. ಓಕೆ, ನೀಲನಕ್ಷೆ ರೆಡಿಯಾಗಿದೆ. ಈಗ ಅದನ್ನ ವಾಸ್ತವಕ್ಕೆ ತರೋದು ಹೇಗೆ, ಅದರ ಬಗ್ಗೆ ನೋಡೋಣ. ಇದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ. ಸರಿಯಾದ ಪ್ರತಿಭೆಗಳನ್ನ ಹುಡ್ಕೋಕೆ ಯಾವ ಚಾನೆಲ್ಗಳನ್ನ ಬಳಸಬೇಕು? ಲಿಂಕ್ಡ್ಇನ್, ರೆಫರಲ್ಗಳು, ಏಜೆನ್ಸಿಗಳು. ಆಮೇಲೆ ಆಯ್ಕೆ ಪ್ರಕ್ರಿಯೆ ಹೇಗಿರಬೇಕು? ಸಂದರ್ಶನ, ಸ್ಕಿಲ್ ಟೆಸ್ಟ್ ಮತ್ತು ಕೊನೆಯದಾಗಿ ನಮ್ಮ ಕಂಪನಿ ಯಾಕೆ ಒಂದು ಉತ್ತಮವಾದ ಕೆಲಸದ ಜಾಗ ಅಂತ ಸಂಭಾವ್ಯ ಅಭ್ಯರ್ಥಿಗಳಿಗೆ ಹೇಗೆ ತಿಳಿಸಬೇಕು? ಈ ಮೂರು ಹಂತಗಳು ಬಹಳ ಮುಖ್ಯ.
ಸರಿ, ಈಗ ಎಲ್ಲಕ್ಕಿಂತ ನಿರ್ಣಾಯಕ ಅಂಶ, ಅದು ಹಣಕಾಸು. ಬಜೆಟ್ ಇಲ್ಲದೆ ಯಾವುದೇ ಪ್ಲಾನ್ ಕೇವಲ ಒಂದು ಕನಸು ಅಷ್ಟೇ ಅಲ್ವಾ? ಪ್ರತಿಯೊಂದು ಹುದ್ದೆಗೆ ಎಷ್ಟು ಖರ್ಚಾಗಬಹುದು ಮತ್ತು ಒಟ್ಟಾರೆ ಬಜೆಟ್ ಎಷ್ಟು ಅನ್ನೋದನ್ನು ನಿರ್ಧರಿಸಿದಾಗಲೇ ಈ ಯೋಜನೆ ವಾಸ್ತವಕ್ಕೆ ಹತ್ರ ಆಗೋದು ಮತ್ತು ಕಾರ್ಯಸಾಧ್ಯವಾಗೋದು. ಈಗ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ನಮ್ಮ ಯೋಜನೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗಿದೆ ಅಂತ ಅಳಿಯೋದು ಹೇಗೆ, ಅದ್ರ ಬಗ್ಗೆ ನೋಡೋಣ. ನಮ್ಮ ನೇಮಕಾತಿ ತಂತ್ರ ನಿಜವಾಗಿಯೂ ಕೆಲಸ ಮಾಡ್ತಿದ್ಯಾ ಇಲ್ವಾ ಅಂತ ತಿಳಿಯೋಕೆ ಈ ಮೂರು ಮೆಟ್ರಿಕ್ಗಳು ಸಹಾಯ ಮಾಡುತ್ತವೆ. ಒಬ್ಬರನ್ನ ನೇಮಿಸ್ಕೊಳ್ಳೋಕೆ ಎಷ್ಟು ಸಮಯ ಹಿಡೀತು, ನೇಮಕವಾದವರ ಗುಣಮಟ್ಟ ಹೇಗಿದೆ ಮತ್ತು 6 ತಿಂಗಳ ನಂತರವೂ ಅವರು ಕಂಪನಿಯಲ್ಲೇ ಉಳಿದಿದ್ದಾರಾ? ಈ ಮಾಹಿತಿ ಮುಂದಿನ ಯೋಜನೆಗಳನ್ನ ಇನ್ನಷ್ಟು ಸುಧಾರಿಸೋಕೆ ಸಹಾಯ ಮಾಡುತ್ತೆ. ಕೊನೆಯದಾಗಿ, ನಾವು ಚರ್ಚಿಸಿದ ಈ ಸಂಪೂರ್ಣ ಚೌಕಟ್ಟು, ಈ ಎಲ್ಲ ಹಂತಗಳು ಒಂದೇ ಒಂದು ಶಕ್ತಿಯುತ ಪ್ರಶ್ನೆಗೆ ಉತ್ತರಿಸಲು ಸಹಾಯ ಮಾಡುತ್ತೆ. ನಮ್ಮ ಮುಂದಿನ ಬೆಳವಣಿಗೆಯ ಹಂತವನ್ನ ತಲುಪಲು ಯಾವ ಪ್ರಮುಖ ಪಾತ್ರಗಳು ಅತ್ಯಗತ್ಯ ಮತ್ತು ಅವರನ್ನು ನಾವು ಯಾವಾಗ ನೇಮಿಸಿಕೊಳ್ಳಬೇಕು? ಈ ಪ್ರಶ್ನೆಗೆ ಒಂದು ಕಾರ್ಯತಂತ್ರದ ಉತ್ತರವನ್ನು ಕಂಡುಕೊಳ್ಳುವುದೇ ಗೊಂದಲದಿಂದ ಸ್ಪಷ್ಟತೆಗೆ ಸಾಗುವ ದಾರಿ.